ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ V A, P D O, group C, ಕಡ್ಡಾಯ ಕನ್ನಡ ಹಾಗೂ ಇನ್ನಿತರ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತಕಾರಿಯಾಗಿರುವಂತಹ ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿಸ್ಕೊಡಲು ಇಷ್ಟಪಡ್ತೀನಿ ಸ್ನೇಹಿತರೆ. ಯಾರು ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡಿ ಸ್ನೇಹಿತರೆ. ಹಾಗೂ ನಿಮಗೆ ಗೊತ್ತಿಲ್ಲದಿರುವಂತಹ ಪದಗಳನ್ನು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಬಂದು ಚಂದ್ರ. ಚಂದ್ರ ಅಂದರೆ ಅದರ ಒಂದು ಸಮಾನಾರ್ಥಕ ಪದ ಶಶಿ, ತಿಂಗಳು, ಸುಧಾಕರ. ನೋಡ್ರಿ, ಚಂದ್ರ ಅಂದರೆ ಶಶಿ, ತಿಂಗಳು, ಸುಧಾಕರ. ಅದೇ ರೀತಿಯಾಗಿ ಕಾಂತಾರ. ನೋಡ್ರಿ, ಕಾಂತಾರ ಮೂವಿ ನೋಡಿದರೆ ಆ ಕಾಂತಾರ ಮೂವಿಯ ಒಂದು ಕಾಂತಾರ ಪದದ ಅರ್ಥ ಏನು ಅಂತಂದರೆ ಕಾಡು, ಅಡವಿ, ಅರಣ್ಯ. ನೋಡಿ ಸ್ನೇಹಿತರೆ, ಕಾಂತಾರ ಅಂದರೆ ಕಾಡು, ಅಡವಿ, ಅರಣ್ಯ. ಅದೇ ರೀತಿಯಾಗಿ ಮುಂದಿನ ಪದ ಬಾನು. ಬಾನು ಅಂದರೆ ಆಕಾಶ, ಗಗನ. ಕೂಳು. ಕೂಳು ಅಂತಂದರೆ ನೋಡ್ರಿ, ಕೂಳು ತಿಂದರೆ ಕೂಳು ತಿಂದ್ವಾ ಅಂತ ಹೇಳ್ತೀವಲ್ಲ, ಕೂಳು ಅಂತಂದರೆ ಅನ್ನ, ಓರಗ, ಆಹಾರ ಅಂತೇಳಿ. ನಾರಿ. ನಾರಿ ಅಂದರೆ ಗೊತ್ತೈತೆ ನಿಮಗೆ, ಹೆಣ್ಣು, ಗೃಹಿಣಿ, ಗರತಿ. ಕಾಳಗ ಅಂದರೆ ಗೊತ್ತು, ಯುದ್ಧ, ಸಮರ. ಕಣ್ಣು, ನಯನ, ಅಕ್ಷಿ. ಉರಗ ಅಂತಂದರೆ ಹಾವು, ಸರ್ಪ. ಮನೆ. ಮನೆ ಅಂತಂದರೆ ಬೀಡು, ವಾಸಸ್ಥಳ, ಗೃಹ ಅಂತ ಕರಿತೀವಿ. ಅನಿಲ. ಅನಿಲ ಅಂತಂದರೆ ಏನಂತಂದರೆ ಬೆಂಕಿ, ಅಗ್ನಿ, ಜ್ವಾಲೆ. ಅದುರು. ಅದುರು ಅಂತಂದರೆ ನಡಗು, ಭಯ ಅಂತ ಅರ್ಥ. ಅಶ್ರು ಅಂತಂದರೆ ನಿಮ್ಗೆ ಗೊತ್ತಿದೆ, ಅಶ್ರು ಅಂತಂದರೆ ಕಣ್ಣೀರು, ಕಂಬನಿ. ಇನ. ಇನ ಅಂದರೆ ಸೂರ್ಯ, ನೇಸರ, ಭಾನು, ರವಿ, ಅರ್ಕ, ಇವೆಲ್ಲ ಒಂದು ಸೂರ್ಯನ ಒಂದು ಸಮಾನಾರ್ಥಕ ಪದಗಳು. ಇನ, ಸೂರ್ಯ, ನೇಸರ, ಭಾನು, ರವಿ, ಅರ್ಕ ಅಂತ. ಇಂಗು. ಇಂಗು ಅಂತಂದರೆ ಬತ್ತಿ ಹೋಗೋದು, ಬತ್ತುವುದು, ಬರಿದಾಗುವುದು. ಉಣ್ಣು. ಉಣ್ಣು ಅಂದರೆ ತಿನ್ನೋದು, ಸೇವಿಸೋದು. ಒಡಲು. ಒಡಲು ಒಂದು ಸಮಾನಾರ್ಥಕ ಪದ ಹೊಟ್ಟೆ, ಮೈ, ಶರೀರ ಅಂತ ಅರ್ಥ. ಉಪಟಳ, ಹಿಂಸೆ, ತೊಂದರೆ. ಮುಂದಿನ ಸಮಾನಾರ್ಥಕ ಪದ ಕಂತೆ. ಕಂತೆ ಅಂದರೆ ಹೊರೆ, ಕಂತೆ ಕಂತೆ ನೋಟುಗಳು ಅಂತ ಹೇಳ್ತೀವಲ್ಲ, ಕಟ್ಟು ಅಂತ ಅರ್ಥ. ನೆಕ್ಸ್ಟ್ ಕವಲು. ಕವಲು ಅಂತಂದರೆ ಟಿಸಿಲು ಅಥವಾ ಕವಲು ಒಡೆದಂತಹ ಕೊಂಬೆ ಅಂತ ಅರ್ಥ. ಕಡಲು. ಕಡಲು ಅಂತಂದರೆ ಸಾಗರ, ಸಮುದ್ರ, ಅಬ್ದಿ. ನೋಡ್ರಿ, ಇದು ಹೊಸದು. ಕಡಲು ಗೊತ್ತು, ಸಾಗರ ಗೊತ್ತು, ಸಮುದ್ರ ಗೊತ್ತು. ಅಬ್ದಿ ಅನ್ನೋ ಪದದ ಒಂದು ಅರ್ಥ ನಮಗೆ ಗೊತ್ತಿರಲಿಲ್ಲ. ಅಬ್ದಿ ಅಂತಂದರೆ ಕಡಲು ಅಂತ ಅರ್ಥ. ಕಲಹ. ಕಲಹ ಅಂದರೆ ಜಗಳ, ಹೊಡೆದಾಡೋದು. ಕೊರಗು. ಕೊರಗು ಅಂತಂದರೆ ಕಳವಳ ಪಡೋದು, ಚಿಂತೆ ಮಾಡುವುದು. ಚಿತ್ತ. ಚಿತ್ತ ಅಂದರೆ ಮನಸ್ಸು ಮತ್ತು ಯೋಚನೆ. ನೋಡ್ರಿ, ಛಾತಿ. ಛಾತಿ ಅಂದರೆ ಧೈರ್ಯ, ಸಾಮರ್ಥ್ಯ ಅಂತ ಅರ್ಥ. ನೆಕ್ಸ್ಟು ತೃಷೆ. ತೃಷೆ ಅಂತಂದರೆ ಬಾಯಾರಿಕೆ ಅಥವಾ ನೀರಡಿಕೆ. ಬಾಯ ಬಾಯಾರಿರ್ತಲ್ಲ, ಅದಕ್ಕೆ ನಾವೇನಂತೀವಿ, ತೃಷೆ ಅಂತ ಕರಿತೀವಿ. ತಮ. ನೋಡ್ರಿ, ಇದೊಂದು ಎಫ್ ಡಿ ಎ ಎಕ್ಸಾಮ್ನಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಆಗಿದೆ ಸ್ನೇಹಿತರೆ. ತಮ ಅಂತಂದರೆ ಸ ತಮದ ಒಂದು ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದರು. ತಮ ಅಂತಂದರೆ ಕತ್ತಲು ಅಥವಾ ಅಂಧಕಾರ.
ದಿಗಿಲು, ದಿಗಿಲು ಅಂದರೆ ಗಾಬರಿ, ಭೀತಿ, ಭಯ. ದಿನ್ನೆ, ದಿನ್ನೆ ಅಂದರೆ ಎತ್ತರವಾದ ಪ್ರದೇಶ, ದಿಬ್ಬ ಅಂತ ಅರ್ಥ. ಗುಡಿ ದೇವಸ್ಥಾನ ಅಥವಾ ಮಂಟಪ. ಧನ, ಧನ ಅಂದರೆ ಹಣ, ನಾಣ್ಯ, ಸಂಪತ್ತು. ಧಣಿ, ಧಣಿ ಅಂದರೆ ಒಡೆಯ ಅಥವಾ ಯಜಮಾನ. ಧನಿಕ ಅಂತಂದರೆ ಹಣವಂತ ಅಥವಾ ಸಾಹುಕಾರ. ತಾರೆ ಅಂದರೆ ನಕ್ಷತ್ರ, ಚುಕ್ಕಿ. ನಿದ್ರಾ ನಿತ್ರಾಣ ಅಂತಂದರೆ ದುರ್ಬಲತೆ ಅಥವಾ ಶಕ್ತಿಹೀನತೆ. ಮುಂದಿನ ಪದ ಪಥ ಸ್ನೇಹಿತರೆ. ಪಥ ಅಂತಂದರೆ ದಾರಿ, ಹಾದಿ, ರಸ್ತೆ. ಪ್ರಮೋದ, ಪ್ರಮೋದ ಅಂತಂದರೆ ಸಂತೋಷ, ಆನಂದ. ಪರಿಮಳ ಅಂದರೆ ಕಂಪು, ಸುವಾಸನೆ. ಪುಷ್ಪ ಅಂದರೆ ಹೂವು, ಕುಸುಮ. ಬಂಗಾರ ಅಂತಂದರೆ ಚಿನ್ನ, ಹೊನ್ನು, ಸುವರ್ಣ, ಕನಕ. ಬಾಲಕ ಅಂತಂದರೆ ಹುಡುಗ, ಕುಮಾರ. ಮರ, ಮರ ಅಂದರೆ ವೃಕ್ಷ, ತರು. ನೋಡ್ರಿ, ತರು ಅನ್ನೋ ಒಂದು ಪದದ ಅರ್ಥ ಗೊತ್ತಿರಲಿಲ್ಲ ನಮಗೆ. ತರು ಅಂತಂದರೆ ಮರ. ಮಾಹೆ ಅಂತಂದರೆ ತಿಂಗಳು ಅಥವಾ ಮಾಸ. ಮಾರ, ಮಾರ ಅಂತಂದರೆ ಮನ್ಮಥ, ಕಾಮ. ಮರ್ಕಟ ಅಂತಂದರೆ ಮರ್ಕಟ, ಮರ್ಕಟ ಅಂತ ಹೇಳ್ತೀವಲ್ಲ ಮಾತಿಗೊಮ್ಮೆ, ಕೋತಿ ಅಥವಾ ಮಂಗ ಅಂತ ಅರ್ಥ. ರಮಣ, ರಮಣ ಅಂದರೆ ನಲ್ಲ, ಪ್ರಿಯ, ಗಂಡ. ವಲ್ಲಭೆ ಅಂದರೆ ಹೆಂಡತಿ, ಪತ್ನಿ, ಮಡದಿ. ವ್ಯಂಗ್ಯ ಅಂತಂದರೆ ಕಳವಳ, ಉದ್ಯೋಗ. ಸಮರ ಅಂತಂದರೆ ಯುದ್ಧ ಅಥವಾ ಕಾಳಗ ಅಂತ ಅರ್ಥ. ಸೊರಗು ಅಂತಂದರೆ ಬಾಡು ಅಥವಾ ಬತ್ತು, ಕುಗ್ಗಿ ಹೋಗು. ಸುತ ಅಂತಂದರೆ ಮಗ ಅಥವಾ ಪುತ್ರ. ಮುಂದಿನ ಪದ ಅಂಗನೆ. ಅಂಗನೆ ಅಂತಂದ್ರೆ ನೋಡ್ರಿ, ಅಂಗನೆ ಅಂದರೆ ಶ್ರೀ, ವನಿತೆ, ಮಾನಿನಿ, ಅಂಗರಕ್ಷಕ. ಅಂಗನೆ ಅಂತಂದರೆ ಸ್ತ್ರೀ, ಸ್ತ್ರೀಗೆ ಅಂಗನೆ ಅಂತ ಕರೀತಾರಂತೆ ನೋಡಿ ಸ್ನೇಹಿತರೆ, ಇದು ಗೊತ್ತಿರಲಿಲ್ಲ. ವನಿತೆ ಅಥವಾ ಮಾನಿನಿ, ಮಾನಿನಿ ಅಂತಲೂ ಕೂಡ ಕರೀತಾರಂತೆ, ನೆನ್ಪಿಟ್ಕೊಳ್ಳಿ. ಅಂಗ್ರಿ, ಅಂಗ್ರಿ ಅಂತಂದರೆ ಪಾದ, ಚರಣ, ಅಡಿ, ಕಾಲು. ಇದನ್ನು ಕೂಡ ಏನಪ್ಪ ಅಂತಂದರೆ ಒಂದು group-c ಒಂದು ಎಕ್ಸಾಮ್ನಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಆಗಿದೆ ಸ್ನೇಹಿತರೆ ಇದು. ಆಲಿ, ಆಲಿ ಅಂತಂದರೆ ಸ್ನೇಹಿತೆ, ಸಖಿ, ಆಸೆ, ಕಣ್. ನೋಡಿ ಸ್ನೇಹಿತರೆ, ಇಳೆ ಅಂದರೆ ಭೂಮಿ, ಧರೆ, ವಸುದೆ, ನೆಲ ಅಥವಾ ಪೃಥ್ವಿ ಅಂತ ಅರ್ಥ. ಈಶಾ ಅಂತಂದರೆ ಶಿವ, ಹರ, ಅಭವ, ಒಡೆಯ. ಅಭವ ಅನ್ನೋ ಅರ್ಥ ಗೊತ್ತಿರಲಿಲ್ಲ, ಅಭವ ಅಂತಂದರೆ ಈಶಾ ಕರೀತಾರಂತೆ. ಕಡಲು, ಕಡಲು ಅಂತಂದರೆ ಸಮುದ್ರ, ಅಬ್ದಿ, ಸಾಗರ, ಶರದಿ, ಜಲದಿ, ವಾರ ವಾರದಿ. ನೋಡ್ರಿ, ಕಡಲಿಗೆ ಇಷ್ಟೆಲ್ಲ ಅರ್ಥ ಇದಾವೆ. ಸಮುದ್ರ, ಅಬ್ದಿ, ಸಾಗರ, ಶರದಿ, ಜಲದಿ, ವಾರದಿ. ಕಣ್ಣು, ಕಣ್ಣು ಅಂದರೆ ನೇತ್ರ, ಲೋಚನ, ನಯನ, ಅಕ್ಷಿ. ಕತ್ತಿ ಅಂದರೆ ಖಡ್ಗ, ಕರವಾಳು. ಕನ್ನಡಿ ಅಂದರೆ ದರ್ಪಣ, ಕೈಪಿಡಿ. ಕಪಿ ಅಂದರೆ ವಾನರ, ಕೋತಿ, ಮಂಗ. ಕಮರು ಅಂತಂದರೆ ಬಾಡು, ಕುಗ್ಗು, ಮುದುಡು ಅಂತ ಅರ್ಥ. ಕರಿ ನೋಡ್ರಿ, ಕರಿ ಅಂತಂದರೆ ಆನೆ, ಗಜ, ಕಪ್ಪು, ಎಣ್ಣೆಯಲ್ಲಿ ಬೇಯಿಸುವುದು. ಕಲ್ಯಾಣ, ಮಂಗಳ, ಕ್ಷೇಮ, ಶುಭ. ಕಾಡು ಅಂತಂದರೆ ಅರಣ್ಯ, ಅಡವಿ, ವನ್ಯ, ಕಾನನ, ಕಾಂತಾರ. ಕೈ ಅಂದರೆ ಹಸ್ತ, ಕರ ಅಂತ ಸ್ನೇಹಿತರೆ. ನೆಕ್ಸ್ಟ್ ಕನಿ ಅಂತಂದರೆ ಗಣಿ ಅಥವಾ ಸಂಪತ್ತು. ಗಜ ಅಂತಂದರೆ ಆನೆ, ಕರಿ, ಕುಂಜರ, ಸಾಮಜ. ನೋಡ್ರಿ, ಹೊಸ ಪದಗಳಿವು. ಕುಂಜರ, ಸಾಮಜ ಗೊತ್ತಿರಲಿಲ್ಲ. ಗಜ ಅಂದರೆ ಆನೆ, ಕರಿ ಅಂತ ಗೊತ್ತಿತ್ತು. ಕುಂಜರ ಅಥವಾ ಸಾಮಜ.
ಗಾಳಿ ಅಂದರೆ ವಾಯು, ಅನಿಲ. ಗಿರವಿ ಅಂತಂದರೆ ಆಧಾರ, ಒತ್ತೆ, ಅಡವಿಡೋದು. ಚಕ್ರ ಅಂದರೆ ಶಕಟ, ಗಾಲಿ. ಚಿನ್ನ ಅಂತಂದರೆ ಸುವರ್ಣ, ಬಂಗಾರ, ಹೊನ್ನು, ಹೇಮ. ನೋಡ್ರಿ, ಹೇಮ, ಹೇಮ ಅನ್ನೋದು ಹೆಸರು ಇರುತ್ತಲ್ಲ, ಹೇಮ ಅಂದರೆ ಚಿನ್ನ, ಬಂಗಾರ ಅಂತ ಅರ್ಥ. ಚಂದ್ರ ಅಂದರೆ ಶಶಿ, ಸೋಮ, ಸುಧಾಂಶು. ನೋಡ್ರಿ, ಸುಧಾಂಶು ಇದು ಹೊಸ ಪದ, ಸುಧಾಂಶು. ಜಗತ್ತು ಅಂದರೆ ಪ್ರಪಂಚ, ವಿಶ್ವ. ತನು ಅಂದರೆ ದೇಹ. ತಾಯಿ ಅಂದರೆ ಜನನಿ, ಮಾತೆ, ಅಮ್ಮ, ಅವ್ವ, ಅಬ್ಬೆ. ತುರಗ, ತುರಗ ಅಂತಂದರೆ ಹಯ, ಅಶ್ವ, ಕುದುರೆ. ಕುದುರೆಗೆ ಏನಂತ ಕರೀತಾರೆ? ತುರಗ ಅಂತ ಕರೀತಾರೆ ನೋಡಿ ಸ್ನೇಹಿತರೆ. ತಿಂಗಳಂದರೆ ಗೊತ್ತು, ಮಾಸ, ಮೂವತ್ತು ದಿನ, ಇಂದು, ಶಶಿ ಅಂತ ಅರ್ಥ. ದಿನಕರ, ದಿನಕರ ಅಂದರೆ ಸೂರ್ಯ, ರವಿ, ಭಾಸ್ಕರ, ಭಾನು, ದಿವಸ ಅಂತ ಅರ್ಥ. ದೇಗುಲ, ದೇಗುಲ ಅಂದರೆ ಗುಡಿ, ದೇವಸ್ಥಾನ ಕರಿತೀವಿ. ದೈತ್ಯ ಅಂದರೆ ರಾಕ್ಷಸ, ಅಸುರ. ಧನು ಅಂತಂದರೆ ಬಿಲ್ಲು ಅಂತ ಅರ್ಥ. ನದಿ ಅಂದರೆ ಹೊಳೆ ಅಥವಾ ಸರಿತಾ, ಸರಿತಾ ಅಂತ ನೋಡ್ರಿ. ನದಿ ಅಂತಂದರೆ ಹೊಳೆ, ಸರಿತಾ, ತೊರೆ ಅಂತ ಅರ್ಥ. ನಕ್ಷತ್ರ ಅಂದರೆ ತಾರೆ, ಚುಕ್ಕಿ. ನಾವೆ ಅಂದರೆ ಹಡಗು, ದೋಣಿ. ನಾಚಿಕೆ ಅಂದರೆ ಲಜ್ಜೆ, ಸಿಗ್ಗು, ಸಂಕೋಚ. ನಿಗೂಢ ಅಂತಂದರೆ ಗುಟ್ಟಾದ ರಹಸ್ಯ, ವಿಕ್ಷೇಪ. ನೀರು ಅಂತಂದರೆ ಸಲಿಲ. ನೋಡ್ರಿ, ನೀರು ಅಂತಂದರೆ ಸಲಿಲ ಅಂತ ಅರ್ಥ ಸ್ನೇಹಿತರೆ. ನೀರು ಅಂತಂದರೆ ಸಲಿಲ, ಉದಕ, ಅಂಬು, ಜಲ, ಗಂಗೆ. ಪಾತಕಿ ಅಂತಂದರೆ ಚಿಹ್ನೆ, ಗುರುತು, ಧ್ವಜ ಅಂತ ಅರ್ಥ. ಬಾಣ ಅಂದರೆ ಸರಳ, ಶಕ, ಕನೆ. ಭುಜ ಅಂದರೆ ರಟ್ಟೆ, ತೋಳು, ಬಾಹು ಅಂತ ಅರ್ಥ. ಭೂಮಿ ಅಂದರೆ ಧರೆ, ಧರಿತ್ರಿ, ಇಳೆ ಅಂತ ಅರ್ಥ. ಮಗ ಅಂದರೆ ಮಗು ಅಂತಂದರೆ ಕಂದ ಅಥವಾ ಹಸುಳೆ ಅಂತ ಅರ್ಥ. ಮನೆ ಅಂದರೆ ಗೃಹ, ಆಲಯ, ಸದನ, ನಿವಾಸ. ಮರ, ವೃಕ್ಷ, ತರು, ಪಾದಪ. ನೋಡ್ರಿ, ಇದೊಂದು ಗೊತ್ತಿರಲಿಲ್ಲ. ತರು ಅಂತ ಆವಾಗಲೇ ಹೇಳಿದೆ ನಿಮಗೆ ನಾನು. ಮರ ಅಂತಂದರೆ ಇನ್ನೊಂದು ಅರ್ಥ ಪಾದಪ. ಮಲೆ ಅಂದರೆ ಶಿಖರ, ಗಿರಿ, ಬೆಟ್ಟ. ಮಸ್ತಕ ಅಂದರೆ ಶಿರ, ತಲೆ, ಹಣೆ. ಮಾರಕ ಅಂತಂದರೆ ಅಪಾಯಕಾರಿ, ದುಷ್ಪರಿಣಾಮ. ಮುಖ ಅಂತಂದರೆ ಮೊಗ, ವದನ, ಮೊರೆ. ಯುದ್ಧ ಅಂದರೆ ರಣ, ಕದನ, ಹೋರಾಟ, ಕಾಳಗ. ರಕ್ತ ಅಂದರೆ ನೆತ್ತರು, ರುಧಿರ, ರುಧಿರ ಅಂತ ನೋಡ್ರಿ. ರಾಜ ಅಂದರೆ ಅರಸ, ದೊರೆ, ಪ್ರಭು, ದಿಬು ಅಂತ.
ಇಲ್ಲಿಗೆ ನೂರು ಸಮಾನಾರ್ಥಕ ಪದಗಳು ಮುಕ್ತಾಯವಾದವು ಸ್ನೇಹಿತರೆ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಮಿಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಏನಾದರೂ ತಪ್ಪುಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ, ಅದನ್ನು ನಾನು ತಿದ್ದುಕೊಂಡು ಇನ್ನೂ ಚೆನ್ನಾಗಿ ವಿಡಿಯೋಗಳನ್ನು ಮಾಡ್ತೀನಿ. ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. Thank you, bye bye.